ನಿನ್ನ ಪಾದ ಸಾಧಿಸಿದ ರಾಜ್ಯ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ. ಮಂಗಳ ಮೂರುತಿ ಗುರು ರಂಗ ವಿಠಲನ ಪಾದ, ಮಂಗಳ ಮೂರುತಿ ಗುರು ರಂಗ ವಿಠಲನ ಪಾದ, ರಂಗನೆ ಪಾಲಿಸೋ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ. ಬಂದ ವಿಘ್ನ ಕಳೆಯೋ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ, ಮೊದಲೊಂದಿಪೆ ನಿನಗೆ ಗಣನಾಥ. ವಿಘ್ನೇಶ್ವರನ ಪಾದಾರವಿಂದಕ್ಕೆ ಗೋವಿಂದ. ಯಾರು ಹೇಳ್ತಾ ಇದ್ದಿದ್ದು ನನಗೆ ಕೇಳಿಸ್ತಾ ಇಲ್ಲ, ದೇವರಿಗೆ. ವಿಘ್ನೇಶ್ವರನ ಪಾದಾರವಿಂದಕ್ಕೆ ಗೋವಿಂದ. ಕೀರ್ತನಾರಂಭದಲ್ಲಿ ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ ವಿಘ್ನೇಶ್ವರನ ವಿಘ್ನ ವಿನಾಯಕನನ್ನು ಮೊದಲಿಗೆ ನಾವೆಲ್ಲರೂ ಕೂಡ ನೆನೆದು ಎಲ್ಲ ಬಂದ ವಿಘ್ನಗಳನ್ನು ಪರಿಹಾರ ಮಾಡುವಂತಹ ಆ ವಿಘ್ನೇಶ್ವರನನ್ನು ಪ್ರಾರ್ಥನೆ ಮಾಡಿ, ಭಗವಂತ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಕಪಟನಾಟಕ ಸೂತ್ರಾಧಾರಿಯಾಗಿರುವಂತಹ ಸ್ವಾಮಿ ಆ ಕೃಷ್ಣ ಪರಮಾತ್ಮ. ಆ ಕೃಷ್ಣ ಪರಮಾತ್ಮ ಈ ನಮ್ಮ ಕಲಿಯುಗದ ಹತ್ತಿರವಿರುವಂತಹ ದೈವ. ಆದ್ದರಿಂದ ಏನು ಮಾಡಿದರೂ ಕೂಡ ನಾವು ಕೃಷ್ಣಾರ್ಪಣ ಅಂತೇವೆ. ಯಾರು ರಾಮಾರ್ಪಣ ಅನ್ನೋದಿಲ್ಲ, ನರಸಿಂಹಾರ್ಪಣ ಅನ್ನೋದಿಲ್ಲ, ವಾಮನಾರ್ಪಣ ಅನ್ನೋದಿಲ್ಲ. ಯಾಕೆ? ನಮ್ಮ ಹತ್ತಿರದ ಹೆದ್ದೈವ ಭಗವಂತನ ಅವತಾರ ಅದು ಯಾವ ಶ್ರೀಕೃಷ್ಣ ಪರಮಾತ್ಮ. ಅಂತಹ ಶ್ರೀಕೃಷ್ಣ ಪರಮಾತ್ಮನ ವ್ಯಾಸದಾಸ ಸಾಹಿತ್ಯದ ವಿಶೇಷವಾದ ಲೀಲೆಗಳನ್ನು ಹರಿದಾಸರ ನುಡಿಗಳಲ್ಲಿ, ಭಾಗವತಾದಿ ಗ್ರಂಥಗಳ ವಿಶೇಷವಾದ ಬೆಳಕಿನಲ್ಲಿ ಈ ಒಂದು ಹರಿಕಥಾ ಪ್ರಸಂಗದಲ್ಲಿ ದಾಸಶ್ರೇಷ್ಠರಾಗಿರುವಂತಹ ಪುರಂದರ ದಾಸರ ಈ ಒಂದು ಆರಾಧನಾ ಮಹೋತ್ಸವದ ಪುಣ್ಯ ಪರ್ವಕಾಲದಲ್ಲಿ ನಾವು ಭಗವಂತನ ಕೃಷ್ಣನ ಲೀಲೆಗಳನ್ನು ತಿಳಿಯುತ್ತಾ, ನೋಡುತ್ತಾ, ಆನಂದ ಪಡುತ್ತಾ ನಾವು ಭಗವಂತನನ್ನು ಸ್ಮರಣೆ ಮಾಡಿಕೊಳ್ಳೋಣ. ಬೋಲೋ ಕೃಷ್ಣ ಭಗವಾನ ಕೀ ಜೈ.
ಭಗವಂತ ಜಾತಕಂ ಸವದಾರ್ಥಾಯ ಭೂಭಾರೋತ್ತಾರಣಾಯ ಚ ಕೌರವಾಣಾಂ ವಿನಾಶಾಯ ಧರ್ಮ ಸಂಸ್ಥಾಪನಾಯ ಚ. ಭಾಗವತದಲ್ಲಿ ಶುಕಾಚಾರ್ಯರು ಪರೀಕ್ಷಿತ ರಾಜನಿಗೆ ಪ್ರಶ್ನೆಗಳನ್ನು ಹೇಳುವಂತಹ ಸಂದರ್ಭದಲ್ಲಿ ಆಗ ಪರೀಕ್ಷಿತ ಮಹಾರಾಜ ಪ್ರಶ್ನೆ ಮಾಡ್ತಾನೆ, ಗರ್ಭದಲ್ಲಿದ್ದು ನನಗೆ ರಕ್ಷಣೆ ಮಾಡಿದಂತಹ ಭಗವಂತನ ಅಚಿಂತ್ಯದ್ಭುತವಾಗಿರ್ತಕ್ಕಂತಹ ಆ ಚರಿತ್ರೆಯನ್ನು, ಆ ಲೀಲೆಗಳನ್ನೆಲ್ಲವನ್ನೂ ಕೂಡ ನಮಗೆ ತಿಳಿಸಿಕೊಡಬೇಕು ಅಂತ ಪ್ರಾರ್ಥನೆ ಮಾಡಿಕೊಂಡಂತಹ ಸಂದರ್ಭದಲ್ಲಿ ಅವಶ್ಯವಾಗಿ ಹೇಳ್ತೇನೆ ಅಂತ ಹೇಳಿ ಆ ಶುಕಾಚಾರ್ಯರು ಪರೀಕ್ಷಿತ ಮಹಾರಾಜನಿಗೆ ನಾರದಾದಿ ಮುನಿಗಳೆಲ್ಲರೂ ಕೂಡ ಯಾವ ಆ ಒಂದು ವಿಶೇಷವಾದಂತಹ ಭಾಗವತವನ್ನು ತಿಳಿಸಲಿಕ್ಕೆ ಹೊರಡತಕ್ಕಂತಹವರಾಗ್ತಾ ಇದ್ದಾರೆ. ಇಂತಹ ವಿಶಿಷ್ಟವಾದಂತಹ ಸಂದರ್ಭದಲ್ಲಿ ಎಲ್ಲರೂ ದುಷ್ಟರು ಬಹಳ ಆಗಿರುವಂತಹ ಸಂದರ್ಭದಲ್ಲಿ ಆ ಸಾಕ್ಷಾತ್ ಭೂದೇವಿ ಗೋರೂಪಧರಾಂ ಧರಿತ್ರೀ, ದುಷ್ಟರು ಭೂಮಿಯ ಮೇಲೆ ಬಹಳವಾದಂತಹ ಸಂದರ್ಭದಲ್ಲಿ ಗೋರೂಪವನ್ನು ಧಾರಣೆ ಮಾಡಿಕೊಂಡು ಬ್ರಹ್ಮದೇವರ ಹತ್ರ ಆ ಭೂದೇವಿ ಹೋಗ್ತಕ್ಕಂತಹವಳಾಗ್ತಾ ಇದ್ದಾಳೆ. ಅಂತಹ ಭೂದೇವಿ ತಾನು ಪ್ರಾರ್ಥನೆಯನ್ನು ಮಾಡಿಕೊಳ್ತಕ್ಕಂಥವಳಾಗ್ತಾ ಇದ್ದಾಳೆ. ಆ ಬ್ರಹ್ಮದೇವರ ಹತ್ರ ಹೋಗುವಂತಹ ಸಂದರ್ಭದಲ್ಲಿ ಎಲ್ಲ ವಿಧವಾಗಿರ್ತಕ್ಕಂತಹ ಭೂಮಿಯ ಮೇಲೆ ದುಷ್ಟ ಜನರು ಬಹಳ ಆಗಿಬಿಡ್ತಕ್ಕಂಥವರಾಗ್ತಾ ಇದ್ದಾರೆ. ಆ ದುಷ್ಟ ಜನರ ಕಾಟ ಬಹಳ ಆಗಿದ್ದರಿಂದ ಗೋರೂಪವನ್ನು ಧಾರಣೆ ಮಾಡಿಕೊಂಡು ಬ್ರಹ್ಮದೇವರ ಹತ್ರ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಧರುಣಿಯು ಮೊರೆಯಿಡೆ ಸ್ವರದಲ್ಲಿ ಬಂದು ತರುಣಿಯ ಸೆರೆ ಬಿಡಿಸಿ ಉಳುಹಿಕೊಳ್ಳಲಿಲ್ಲವೇ. ಮುದದಿಂದ ನಾನೊಬ್ಬ ಭಾರವಾದನೆ, ಮುದದಿಂದ ನಾನೊಬ್ಬ ಭಾರವಾದನೆ. ಆ ಧರುಣಿ ಶ್ರೇಷ್ಠವಾಗಿರ್ತಕ್ಕಂತಹ ಬ್ರಹ್ಮದೇವರ ಹತ್ರ ದೇವಾನು ದೇವತೆಗಳೆಲ್ಲರೂ ಕೂಡ ಹೋಗಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಬ್ರಹ್ಮದೇವರು ಕೂಡ ಆ ಸಮುದ್ರ ತೀರಕ್ಕೆ ಹೋಗಿ ಪ್ರಾರ್ಥನೆಯನ್ನು ಮಾಡ್ತಕ್ಕಂತಹವರಾಗ್ತಾ ಇದ್ದಾರೆ. ಆ ಸಮುದ್ರ ತೀರದಲ್ಲಿ ಹೋಗಿ ಭಗವಂತನನ್ನು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಆ ಪುರುಷಂ ಪುರುಷ ಸೂಕ್ತೇನ, ಆ ಶ್ರೇಷ್ಠವಾಗಿರ್ತಕ್ಕಂತಹ ಭಗವಂತ, ಆ ಪುರುಷ ಸೂಕ್ತ ಪ್ರತಿಪಾದ್ಯನಾದ ಭಗವಂತನನ್ನು ಎಲ್ಲ ದೇವಾನುದೇವತೆಗಳು ಗೋದೇವಿ ಭೂರೂಪಧರಾಂ ಧರಿತ್ರಿ ಆ ಸಮುದ್ರ ತೀರದಲ್ಲಿ ಹೋಗಿ ಭಗವಂತನನ್ನು ಪ್ರಾರ್ಥನೆ ಮಾಡಿಕೊಂಡಾಗ ಭಗವಂತ ಅನುಗ್ರಹವನ್ನು ಮಾಡ್ತಾ ಇದ್ದಾನೆ. ಏನು ಚಿಂತೆ ಮಾಡಬೇಡ್ರಿ, ನಾನು ಅವತಾರ ಮಾಡಿ ಬಂದು ದುಷ್ಟವಾಗಿರ್ತಕ್ಕಂತಹ ಎಲ್ಲ ವಿಧವಾಗಿರ್ತಕ್ಕಂತಹ ದುಷ್ಟ ಜನರನ್ನು ನಾಶ ಮಾಡ್ತೇನೆ, ಚಿಂತೆ ಮಾಡಬೇಡ್ರಿ ಅಂತ ಭಗವಂತ ಅಭಯವನ್ನು ದೇವತೆಗಳಿಗೂ ಹಾಗೂ ಬ್ರಹ್ಮದೇವರಿಗೂ ಹಾಗೂ ಆ ಭೂದೇವಿಗೆ ಅಭಯವನ್ನು ಕೊಡ್ತಕ್ಕಂಥವನಾಗ್ತಾ ಇದ್ದಾನೆ.
ಈ ರೀತಿಯಾಗಿ ಅಭಯವನ್ನು ಕೊಟ್ಟಂತಹ ಭಗವಂತ ಮುಂದೆ ಆ ಯಾವ ಶ್ರೇಷ್ಠವಾಗಿರ್ತಕ್ಕಂತಹ ದ್ವಾಪರ ಯುಗದ ಕೊನೆಯ ಭಾಗದಲ್ಲಿ ಸಾಕ್ಷಾತ್ ಭಗವಂತ ಕೃಷ್ಣ ರೂಪನಾಗಿ ಅವತಾರ ಮಾಡಬೇಕು. ಆದರೆ ಕೃಷ್ಣ ರೂಪನಾಗಿ ಅವತಾರ ಮಾಡುವ ಸಂದರ್ಭದಲ್ಲಿ ಭಗವಂತ ಒಂದು ಕಾರ್ಯ ಮಾಡ್ತಾನೆ. ಹಿಂದೆ ಯಾವ ಅವತಾರದಲ್ಲಿಯೂ ಮಾಡದೇ ಇರತಕ್ಕಂತಹ ಒಂದು ಕಾರ್ಯ ಮಾಡ್ತಾನೆ. ಏನು ಮಾಡ್ತಾನೆ? ಆಕಾಶವಾಣಿ ಮಾಡ್ತಕ್ಕಂತಹವನಾಗ್ತಾನೆ. ಎಂತಹ ಆಕಾಶವಾಣಿ ಅದು! ಕಂಸ ತನ್ನ ತಂಗಿಯಾಗಿರ್ತಕ್ಕಂತಹ ದೇವಕೀ ದೇವಿಯನ್ನು ವಸುದೇವನಿಗೆ ಕೊಟ್ಟು ಮದುವೆ ಮಾಡಿರ್ತಕ್ಕಂತಹ ಸಂದರ್ಭ, ತನ್ನ ತಂಗಿಯನ್ನು ತಾನೇ ರಥದಲ್ಲಿ ಕುಳ್ಳಿರಿಸಿ ಆ ತಂಗಿಯ ಮನೆಗೆ ಕೊಟ್ಟು ಕಳಿಸುವಂತಹ ಸಂದರ್ಭದಲ್ಲಿ ಆ ದುಷ್ಟನಾಗಿರತಕ್ಕಂತಹ ಕಂಸ ತಂಗಿಯ ಮದುವೆ ಮಾಡಿದ್ದಾನೆ. ರಥದಲ್ಲಿ ಕುಳ್ಳಿರಿಸಿ ಕರೆದುಕೊಂಡು ಹೋಗ್ತಕ್ಕಂತಹವನಾಗ್ತಾ ಇದ್ದಾನೆ. ಆಗ ಆಕಾಶವಾಣಿ ಆಗ್ತಕ್ಕಂತಹದ್ದಾಗ್ತಾ ಇದೆ. ನೋಡೋ ಕಂಸ, ಯಾವ ತಂಗಿಯ ವಿವಾಹವನ್ನು ಮಾಡಿ ಅವಳ ಗಂಡನ ಮನೆಗೆ ಕಳಿಸಿಕೊಡ್ಲಿಕ್ಕೆ ಹೊರಡ್ತಾ ಇದೆಯಲ್ಲ, ಇವಳಿಂದ ಹುಟ್ಟುವಂತಹ ಎಂಟನೇ ಗರ್ಭದಿಂದ ನಿನಗೆ ಮರಣ. ದುಷ್ಟ ನೋಡ್ರಿ ಅವನು, ಆ ಕಂಸ. ಆ ದುಷ್ಟ ಈ ವಾಕ್ಯ ಕೇಳಿದ ಕ್ಷಣ ಒಂದು ಕ್ಷಣದಲ್ಲಿ ಆ ತಂಗಿಯನ್ನೇ ಸಾಯಿಸಲಿಕ್ಕೆ ನಿಲ್ತಕ್ಕಂಥವನಾಗ್ತಾ ಇದ್ದಾನೆ. ಯಾವ ತಂಗಿಯಿಂದ ಮಕ್ಕಳು ಹುಟ್ಟಿದ ಮೇಲೆ ಮರಣ, ಯಾಕೆ ತಂಗಿಯನ್ನೇ ಸಾಯಿಸಿಬಿಟ್ರೆ ಮುಗಿದು ಹೋಯ್ತಲ್ಲ ಅಂತ ಹೇಳಿ ವಿಚಾರ ಮಾಡ್ತಾ ಇದ್ದಾನೆ. ದುಷ್ಟರಿಗೆ ಶಿಷ್ಟ ಬುದ್ಧಿ ಬಹಳ ಹೊತ್ತಿರುವುದಿಲ್ಲ ಅಂತ ಹೇಳಿ, ತಂಗಿಯನ್ನು ಮದುವೆ ಮಾಡಿಕೊಟ್ಟಿದ್ದೇನೆ, ಅವಳು ಚಿಕ್ಕವಳಾಗಿದ್ದಾಳೆ, ಅಬಲೆಯಾಗಿದ್ದಾಳೆ, ಅಂತಹ ಹೆಣ್ಣನ್ನು ಸಂಹಾರ ಮಾಡಬಾರದು ಎನ್ನುವಂತಹ ವಿಚಾರವೂ ಕೂಡ ಅವನಿಗೆ ಇಲ್ಲ. ತಂಗಿಯನ್ನೇ ಸಂಹಾರ ಮಾಡಲಿಕ್ಕೆ ನಿಂತುಕೊಂಡು ಬಿಡತಕ್ಕಂತವನಾಗ್ತಾ ಇದ್ದಾನೆ. ಆಗ ಅಲ್ಲಿ ತಂಗಿಯನ್ನೇ ಸಂಹಾರ ಮಾಡಲಿಕ್ಕೆ ನಿಂತಹ ಸಂದರ್ಭದಲ್ಲಿ ವಸುದೇವ ಹೇಳ್ತಾನೆ, ದಯವಿಟ್ಟು ಈ ರೀತಿಯಾಗಿ ಮಾಡತಕ್ಕಂತಹದ್ದಾಗಬೇಡ, ಸ್ವಾಮಿ ಅನುಗ್ರಹ ಆಗಬೇಕು, ದೇವರು ಕೊಟ್ಟಾಗ ನಮಗೆ ಬರ್ತಕ್ಕಂತಹದ್ದಾಗ್ತದೆ. ನಿನ್ನ ತಂಗಿಯನ್ನು ಯಾಕೆ ಸಂಹಾರ ಮಾಡ್ತೀಯಪ್ಪ? ಇವತ್ತಿನ್ನ ಮದುವೆ ಮಾಡಿಕೊಟ್ಟಿದ್ದೀಯಾ, ಇವಳಿನ್ನ ಇವತ್ತು ಮದುವೆಯಾಗಿದ್ದಾಳೆ, ಇವಳಿನ್ನ ಮಟ್ಟ ಮಕ್ಕಳಾಗಬೇಕು, ಅದು ಎಂಟನೇ ಶಿಶುವಾಗಬೇಕು. ಅವಾಗ ಮಾತ್ರ ಅಲ್ಲಿ ಒಂದು ಶ್ರೇಷ್ಠವಾದಂತಹ ಕಾರ್ಯ ಆಗಲಿಕ್ಕೆ ಶಕ್ಯ ಉಂಟು ಹೊರತು ಇಲ್ಲದೆ ಇದ್ರೆ ಇಲ್ಲ, ಅದು ಆಗಲಿಕ್ಕೆ ಶಕ್ಯ ಇಲ್ಲ. ಆದ್ದರಿಂದ ತಿಳಿದುಕೊಳ್ಳಪ್ಪ, ಆ ಸ್ವಾಮಿಯ ದರ್ಶನ ನಮಗೆ ಯಾವಾಗ ಆಗ್ತದೋ ಗೊತ್ತಿಲ್ಲ, ಆಕಾಶವಾಣಿ ಆಗಿದೆ ಅಷ್ಟೇ ಕರೆ. ಆದ್ದರಿಂದ ಆ ದೇವರನ್ನು ಪ್ರಾರ್ಥನೆ ಮಾಡಿಕೊಳ್ತೇನೆ, ಒಂದು ವಿಚಾರ ತಿಳಿಸ್ತೇನೆ. ಇವಳಿಂದ ಹುಟ್ಟುವಂತಹ ಎಲ್ಲ ಮಕ್ಕಳನ್ನು, ನನ್ನ ನಿಮಿತ್ತಕವಾಗಿ ಹುಟ್ಟುವ ಎಲ್ಲ ಮಕ್ಕಳನ್ನು ತಂದುಕೊಟ್ಟು, ಏನು ಚಿಂತೆಯನ್ನು ಮಾಡತಕ್ಕಂತಹದ್ದಾಗಬೇಡ. ಇವಳಿಂದ ಹುಟ್ಟುವ ಎಲ್ಲ ಮಕ್ಕಳನ್ನು ಕೂಡ ನಾನೇ ಸ್ವತಃ ತಂದು ನಿನಗೆ ಒಪ್ಪಿಸಿ ಬಿಡ್ತೇನೆ.
ಅನ್ನುವಂತಹ ವಿಚಾರವನ್ನು ಕೇಳಿ ಕಂಸ ಅಂತಾನೆ, ಹೌದು, ಈಗಿನ್ನ ಮದುವೆ ಮಾಡಿಕೊಡ್ತಾ ಇದ್ದೇನೆ, ಇವಳನ್ನು ಸಂಹಾರ ಮಾಡುವಂತಹದ್ದು ವಿಹಿತ ಅಲ್ಲ ಅನ್ನುವಂತಹ ವಿಚಾರವನ್ನು ತಿಳಿದು ಅಲ್ಲಿ ಬಿಟ್ಟು ಬಿಡಿರ್ತಕ್ಕಂತಹದ್ದಾಗಿ ಭಗವಂತನನ್ನು ಪ್ರಾರ್ಥನೆ ಮಾಡಿಕೊಳ್ತಾನೆ. ಭಗವಂತ, ರಕ್ಷಣೆ ಮಾಡಿದಿ, ನಮ್ಮನ್ನು ರಕ್ಷಣೆ ಮಾಡಿದಿ, ನಿನ್ನ ದರ್ಶನ ನಮಗೆ ಎಂದಿಗಾಹುದೋ ಸ್ವಾಮಿ. ಆಗ ಆ ವಸುದೇವ ದೇವತೆಗಳು ಎಲ್ಲರೂ ಕೂಡ ದೇವರ ಅವತಾರಕ್ಕಾಗಿ ಪ್ರಾರ್ಥನೆ ಮಾಡ್ತಾರೆ. ಎಂದಿಗಾಹುದೋ ನಿನ್ನ ದರ್ಶನ, ಅಂದಿಗಲ್ಲದೆ ಬಂದವೀಗದೋ. ಎಂದಿಗಾಹುದೋ ನಿನ್ನ ದರ್ಶನ, ಅಂದಿಗಲ್ಲದೆ ಬಂದನಿಗುದೋ. ಗಾನಲೋಲ ಶ್ರೀ ವತ್ಸಲಾಂಛನ, ದಾನವಾಂತಕ ದೀನ ರಕ್ಷಕ, ಆರಿಗೆ ಮೊರೆ ಇಡಲು ದೇವನೇ, ಸಾರಿ ಬಂದು ನೀ ಕಾಯಬೇಡ. ಗಜವ ಪೊರೆದೆಯೋ ಗರುಡ ಗಮನನೇ, ತ್ರಿಜಗ ಭರಿತ ಶ್ರೀ ವಿಜಯ ವಿಠಲ, ಎಂದಿಗಾಹುದೋ ನಿನ್ನ ದರುಶನ, ಅಂದಿಗಲ್ಲದೆ ಬಂದನೀಗದೋ. ಎಂದಿಗಾಹುದೋ ನಿನ್ನ ದರುಶನ, ಅಂದಿಗಲ್ಲದೆ ಬಂದನೀಗದೋ. ಈ ರೀತಿಯಾಗಿ ಎಲ್ಲರೂ ಪ್ರಾರ್ಥನೆ ಮಾಡಿಕೊಂಡಂತಹ ಸಂದರ್ಭದಲ್ಲಿ ಆಗ ಭಗವಂತ ಅವತಾರ ಮಾಡಬೇಕಾದರೆ ಮೊದಲು ಗರ್ಭಧಾರಣೆ ಆಗ್ತಕ್ಕಂತಹ ಆಗ್ತಾ ಇದೆ. ಆ ಆರು ಮಕ್ಕಳನ್ನು ಕಂಸ ಸಾಯಿಸಿ ಬಿಡ್ತಕ್ಕಂತಹವನಾಗ್ತಾ ಇದ್ದಾನೆ. ಕೀರ್ತಿಮಂತಂ ಪ್ರಥಮಜಂ, ಆ ಮಕ್ಕಳನ್ನು ಸಾಯಿಸುವಂತಹ ದೃಶ್ಯ ರುದ್ರ ವಿರಾಗಿಯಾಗಿರ್ತಕ್ಕಂತಹದ್ದಾಗ್ತಾ ಇದೆ. ಮಕ್ಕಳನ್ನು ಕೈಯಲ್ಲಿ ಹಿಡಿದು ಜೋರಾಗಿ ಬಂಡೆಗೆ ಗೋಡೆಗೆ ಅಪ್ಪಳಿಸಿ ಬಿಡತಕ್ಕಂತಹವನಾಗ್ತಾ ಇದ್ದಾನೆ. ಇಂತಹ ದೃಶ್ಯ ನೋಡ್ಲಿಕ್ಕೆ ದುಃಖ ಪಡತಕ್ಕಂತಹದ್ದೇನಿದು? ಯಾವ ಮಕ್ಕಳನ್ನು ಸಂಹಾರ ಮಾಡ್ತಾ ಇದ್ದಾನೆ? ಒಂದಲ್ಲ ಎರಡಲ್ಲ, ಆ ದೇವಕಿಯ ಹುಟ್ಟಿಯಲ್ಲಿ ಹುಟ್ಟಿದಂತಹ ಆರು ಜನ ಮಕ್ಕಳನ್ನು ಸಾಯಿಸಿ ಬಿಡ್ತಾ ಇದ್ದಾನೆ. ಏಳನೇ ಗರ್ಭ ಅದು ಪಾತವಾಗಿ ಹೋಗ್ತಕ್ಕಂತಹದ್ದಾಗ್ತಾ ಇದೆ. ಭಗವಂತ ದುರ್ಗಾದೇವಿಗೆ ಆಜ್ಞೆ ಮಾಡಿದ್ದ, ನೀನು ದಯಮಾಡಿ ಯಾವ ಆ ದುರ್ಗಾದೇವಿಗೆ ಆಜ್ಞೆಯನ್ನು ಮಾಡ್ತಾ ಇದ್ದಾನೆ, ನೀನು ಯಾವ ಆ ದೇವಕಿಯ ಉದರದಲ್ಲಿರುವಂತಹ ಗರ್ಭವನ್ನು ರೋಹಿಣಿಯಲ್ಲಿ ಇಡಬೇಕು ಅಂತ ತೆಗೆದುಕೊಂಡು ಹೊರಟಂತಹ ಸಂದರ್ಭದಲ್ಲಿ ಆಗ ಭಗವಂತ ತಾನು ಎಂಟನೇ ರೂಪನಾಗಿ ದೇವಕಿಯ ಉದರದಲ್ಲಿ ಬಂದು ಭಗವಂತ ತಾನು ವಾಸ ಮಾಡಿಕೊಡ್ತಕ್ಕಂಥವನಾಗ್ತಾ ಇದ್ದಾನೆ. ಭಗವಂತ ಆ ದೇವಕಿಯ ಉದರದಲ್ಲಿ ಹೊಟ್ಟೆಯಲ್ಲಿರುವಂತಹ ಸಂದರ್ಭದಲ್ಲಿ ಬ್ರಹ್ಮಾದಿ ದೇವತೆಗಳು ಬಂದು ಅಲ್ಲಿ ಸ್ತೋತ್ರವನ್ನು ಮಾಡತಕ್ಕಂಥವರಾಗ್ತಾ ಇದ್ದಾರೆ. ಸತ್ಯವ್ರತಂ ಸತ್ಯ ಪರಂ ತ್ರಿಸತ್ಯಂ ಸತ್ಯಸ್ಯ ಯೋನಿಂ ನಿಹಿತಂಚ ಸತ್ಯೇ ಸತ್ಸತ್ಯ ಸತ್ಯಂ ಉತ ಸತ್ಯ ನೇತ್ರ.
ಸತ್ಯಾತ್ಮಕಂ ತ್ವಾಂ ಶರಣಂ ಪ್ರಪನ್ನ ಏಕಾಯನೋಸೌ ದ್ವಿಪದಸ್ಯ ಮೂಲ ಚತುರಸ ಪಂಚಶಕಿ ಚಂಡಾತ್ಮ. ಈ ರೀತಿಯಾಗಿ ಆ ಬ್ರಹ್ಮಾದಿ ದೇವತೆಗಳು ಬಂದು ಆ ಗರ್ಭದಲ್ಲಿರುವಂತಹ ಭಗವಂತನ ನೋಡಿ ಪ್ರಾರ್ಥನೆ ಮಾಡ್ತಾರೆ. ಎಂತಹ ಸ್ವಾಮಿ ನೀನು, ಅಣರೇಣು ತೃಣಕಾಷ್ಟ ಪರಿಪೂರ್ಣ ಗೋವಿಂದ, ನೀನು ಎಲ್ಲ ಕಡೆಗೂ ವಾಸ ಮಾಡಿದ್ದಿ, ನೀನಿಲ್ಲದೆ ಇರತಕ್ಕಂತಹ ಸ್ಥಾನ ಇಲ್ಲ. ಇವತ್ತಿನ ದಿವಸ ತಾಯಿಯ ಉದರದಲ್ಲಿ ಪುಟ್ಟವಾಗಿರ್ತಕ್ಕಂತಹ ರೂಪವನ್ನು ಧಾರಣ ಮಾಡಿಕೊಂಡು ಬರ್ತಾ ಇದ್ದೀಯಲ್ಲ ಸ್ವಾಮಿ, ಎಂತಹ ನಿನ್ನ ಕಾರುಣ್ಯ. ನೀನು ಎಲ್ ಶ್ರೀವತ್ಸ ಲಕ್ಷ್ಮಂಗಲ ಶೋಭಿ ಮಂಗಲ ಶೋಭಿ ಕೌಸ್ತುಭಂ ಮಹಾರ್ಯ ವೈಢೂರ್ಯ ಕಿರೀಟ ಕುಂಡಲ ತ್ವಿಷಾ ಪರಿಷ್ವಂಗ ಸಹಸ್ರ ಕುಂತಲಂ. ಗೋಪಾಲಕೃಷ್ಣ ಭಗವಾನ ಕೀ, ಇಂದಿರಾರಮಣ ಗೋವಿಂದ. ಆ ಪರಮಾತ್ಮ ಭಗವಂತ ಅವತಾರ ಮಾಡಿ ಬರತಕ್ಕಂಥವನಾಗ್ತಾ ಇದ್ದಾನೆ. ಎಂತಹ ಬಾಲಕ, ತಮದ್ಭುತಂ ಬಾಲಕಂ, ಅದ್ಭುತನಾಗಿರುವಂತಹ ಬಾಲಕ. ಇವನೇನು ಸಾಮಾನ್ಯನೋ? ತಮದ್ಭುತಂ ಬಾಲಕಂ, ಎಂತಹ ದುಶಂಕ ಗದಾರ್ಯುಧಾಯುಧಂ, ಶಂಕ ಗದಾರ್ಯುಧಾಯುಧಂ, ಶಂಕ ಚಕ್ರ ಗದಾ ಪದ್ಮವನ್ನು ಧಾರಣ ಮಾಡಿಕೊಂಡು ನಿಂತಹ ಭಗವಂತ. ಯಾರಾದ್ರೂ ಹುಟ್ಟಿದ ಕೂಸಿಂಗಿರ್ತದೇನ್ರಿ? ನೋಡಿದ್ರ ಯಾರಾದ್ರೂ? ಎರಡು ಕೈ ಎರಡು ಕಾಲು ಸರಿಯಾಗಿದ್ರೆ ಸಾಕಾಗ್ತದೆ. ಆದ್ರೆ ಈ ಕೂಸು ಮಾತ್ರ ಅದ್ಭುತವಾಗಿ ತಮದ್ಭುತಂ ಬಾಲಕಮಂಬುಜೇಕ್ಷಣಂ ಚತುರ್ಭುಜಂ ಜಂಗಗದಾರ್ಯುಧಾಯುಧಂ ಶ್ರೀವತ್ಸ ಲಕ್ಷ್ಮಂಗಲ ಶೋಭಿತೋಸ್ತುಭಂ, ಎಲ್ಲದರಿಂದಲೂ ಕೂಡ ಅಲ್ಲಿ ಇರ್ತಕ್ಕಂತಹ ಭಗವಂತ ಅವತಾರ ಮಾಡಿ ನೋಡ್ತಾನೆ, ವಸುದೇವ ನೋಡ್ತಾನೆ, ದೇವಕಿ ನೋಡಿ ಇಬ್ಬರೂ ಸ್ತೋತ್ರ ಮಾಡತಕ್ಕಂತಹವರಾಗ್ತಾ ಇದ್ದಾರೆ. ಆಗ ಭಗವಂತನನ್ನು ನೋಡಿ, ಸ್ವಾಮಿ ಎಂತಹ ರೂಪ ನಿಂದು, ಕಂಡೇನ ಗೋವಿಂದನ ಪುಂಡರೀಕಾಕ್ಷ ಪಾಂಡವ ಪಕ್ಷ ಶ್ರೀ ಕಂಡೇನ ಗೋವಿಂದನ ಪುಂಡರೀಕಾಕ್ಷ ಪಾಂಡವ ಪಕ್ಷ ಶ್ರೀ ಕೃಷ್ಣನ. ಕೇಶವ ನಾರಾಯಣ ಶ್ರೀಕೃಷ್ಣನ ವಾಸುದೇವ ಅಚ್ಯುತಾನಂತನ ಸಾಸಿರ ನಾಮದ ಶ್ರೀ ಋಷಿಕೇಶನ ಶೇಷಶಯನ ನಮ್ಮ ವಸುದೇವ ಸುತನ ಕಂಡೆನ ಗೋವಿಂದನ ಗೋವಿಂದನ ಕಂಡೇನ ಗೋವಿಂದ.
ಮಾಧವ ಮಧುಸೂದನ ತ್ರಿವಿಕ್ರಮ ಯಾದವ ಕುಲವಂಜನ ವೇದಾಂತ ಭೇದನ ಇಂದಿರೆ ರಮಣನ. ವೇದಾಂತ ವೇದನ ಇಂದಿರೆ ರಮಣನ ಆದಿಮೂರ್ತಿ ಪ್ರಹ್ಲಾದ ವರದನ ಗಂಡನ ಗೋವಿಂದ ಗೋವಿಂದನ ಗಂಡೇನ ಗೋವಿಂದನ. ಪುರುಷೋತ್ತಮ ನರ ಹರಿ ಶ್ರೀ ಕೃಷ್ಣನ ಪುರುಷೋತ್ತಮ ನರ ಹರಿ ಶ್ರೀ ಕೃಷ್ಣನ ಶರಣಾಗತ ರಕ್ಷಕನ ಕರುಣಾಕರ ನಮ್ಮ ಪುರಂದರ ವಿಠಲನ. ಕರುಣಾಕರ ನಮ್ಮ ಪುರಂದರ ವಿಠಲನ ನೆರೆ ನಂಬಿದ ಬೇಲೂರ ಚನ್ನಿಗನ ಕಂಡನ ಗೋವಿಂದ ಗೋವಿಂದನ ಕಂಡನ ಗೋವಿಂದ ಗೋವಿಂದನ ಕಂಡನ ಗೋವಿಂದನ. ತಂದೆ ತಾಯಿ ಪ್ರಾರ್ಥನೆ ಮಾಡ್ತಾರೆ. ಯಾವ ಹುಟ್ಟಿದಂತಹ ಮಗುವಿಗೆ ತಂದೆ ತಾಯಿ ಪ್ರಾರ್ಥನೆ ಮಾಡ್ತಾರೆ, ಸ್ವಾಮಿ ಎಂತಹ ರೂಪ ರೂಪಂ ದತ್ತ ಪ್ರಾಹುರವ್ಯಕ್ತ ಮಾರ್ಗಂ ತತ್ವಾ ಮಾತ್ರಂ ನಿರ್ಗುಣಂ ನಿರ್ವಿಕಾರಂ. ಸ್ವಾಮಿ ನಿನ್ನ ರೂಪ ನೋಡ್ಲಿಕ್ಕಾಗ್ತದೋ? ಇಂತಹ ರೂಪದಿಂದ ನೀನಿದ್ರೆ ನಿನ್ನ ನಾನು ನನ್ನ ಮಗು ಅಂತ ಹೆಂಗೆ ಕೆರಳಿ ಸ್ವಾಮಿ? ಬಭೂವ ಪ್ರಾಕೃತ ಶಿಶು ಬಭೂವ ಪ್ರಾಕೃತ ಶಿಶು. ಇಷ್ಟು ಹೇಳಿದ ಮೇಲೆ ಭಗವಂತ ತಾನು ಯಾವ ಸಣ್ಣ ಕೂಸಾಗಿ ಬರ್ತಕ್ಕಂಥವನಾಗ್ತಾ ಇದ್ದಾನೆ. ಆಗ ಕೂಸಾಗಿ ತಾಯಿಯ ಮಡಿಲಿನಲ್ಲಿ ಮಲ್ಕೊಂಡು ಬಿಡ್ತಕ್ಕಂಥವನಾಗ್ತಾ ಇದ್ದಾನೆ ಭಗವಂತ. ಆಗ ಹೇಳ್ತಾನೆ, ಹೇಳುವಾಗ ನೋಡು ವಸುದೇವ, ಇಲ್ಲಿಂದ ನನ್ನನ್ನು ಕರೆದುಕೊಂಡು ಹೋಗಬೇಕು, ಅಲ್ಲಿ ನಂದಗೋಪನ ಮನೆಯಲ್ಲಿ ನೀನನ್ನು ಇರ್ತಕ್ಕಂತಹದ್ದಾಗಬೇಕು ಅಂತ ಹೇಳಿ ಅಲ್ಲಿ ಇರ್ತಕ್ಕಂತಹ ಸಾಕ್ಷಾತ್ ದುರ್ಗೆಯನ್ನು ಕರೆದುಕೊಂಡು ಬರತಕ್ಕಂತಹದ್ದಾಗಬೇಕು, ಇದು ನಿನ್ನ ಕರ್ತವ್ಯ. ಆಗ ವಸುದೇವ ಕೇಳ್ತಾನೆ, ಇಲ್ಲ ಸ್ವಾಮಿ, ನನ್ನಿಂದ ಹುಟ್ಟುವ ಮಕ್ಕಳನ್ನು ಕೊಡುತ್ತೇನೆ ಅಂತ ಹೇಳಿದ್ದೇನೆ ಅಂತ. ಆಗ ಅವನಂದ, ನಿನ್ನ ಮಗ ಅಂತ ಒಪ್ಪಿಕೊಳ್ತೀಯ ಅಂತ ಮೊದ್ಲಿಗೆ ಕೇಳಿದ ದೇವರು. ಇಲ್ಲ ಸ್ವಾಮಿ, ನೀನೇ ಸ್ತೋತ್ರ ಮಾಡಿದಿಲ್ಲ, ನನಗೆ ಯಾವ ಸಂಬಂಧ ಇಲ್ಲ, ತಂದೆ ಇಲ್ಲ, ತಾಯಿ ಇಲ್ಲ, ಬಂಧು ಇಲ್ಲ, ಬಳಗ ಇಲ್ಲ, ನೀನು ಪ್ರಾರ್ಥನೆ ಮಾಡಿದ್ದಿ, ಹಿಂದೆ ತಪಸ್ಸು ಮಾಡಿದ್ದಿ, ಕೃಷ್ಣಗರ್ಭ ಸುತಪಸಾಗಿ ಪ್ರಾರ್ಥನೆ ಮಾಡಿದಾಗ ಅಲ್ಲಿ ಕೃಷ್ಣಗರ್ಭ ರೂಪದಿಂದ ಬಂದೆ. ಇನ್ನ ಅದಿತಿ ಕಶ್ಯಪರಾದಾಗ ವಾಮನ ರೂಪದಿಂದ ನಾನು ಬಂದೆ. ಮುಂದೆ ಈಗ ವಸುದೇವ ದೇವಕೀರಾದಾಗ ನಾನು ಕೃಷ್ಣನಾಗಿ ಬಂದೆ. ನೀನೇನು ಪ್ರಾರ್ಥನೆ ಮಾಡಿದ್ದೇವರು ಅದಕ್ಕಾಗಿ ಬಂದೆ. ನೀವು ಮಗನಾಗಿ ಬರಬೇಕು ಅಂದ್ರೆ ಮಗನಾಗಿ ಬಂದೆ ಅಷ್ಟೇ. ಮುಂದಿಂದು ನಾನು ಹೇಳಿದಂತೆ ಕೇಳಬೇಕು ಅಂತ ಹೇಳಿದ ಕ್ಷಣ ಆಗಲಿ ಅಂತ ಹೇಳಿ ಆ ವಸುದೇವ ದೇವರನ್ನು ಕೈಯಲ್ಲಿ ಎತ್ತಿಕೊಳ್ತಾನೆ ಬುಟ್ಟಿಯಲ್ಲಿ. ಕರಸ್ತ ದೇವಸ್ಯ ಕುತುಂತರಾಯ, ದೇವರನ್ನು ಎತ್ತಿಕೊಂಡ ಕ್ಷಣ ಬಾಗಿಲುಗಳೆಲ್ಲ ತನ್ನಷ್ಟಕ್ಕೆ ತಾನೇ ತೆಗೆದು ಬಿಡತಕ್ಕಂತಹದ್ದಾಗ್ತಾ ಇದೆ. ಹಾಗೆ ಮುಂದೆ ಬರತಕ್ಕಂತಹವನಾಗ್ತಾ ಇದ್ದಾನೆ. ಆಗ ತುಂತುರು ಮಳೆ ಹನಿ ಬರುವಂತಹ ಸಂದರ್ಭ. ಅಷ್ಟೊತ್ತಿಗೆ ಶೇಷ ಬಂದು ಮೇಲೆ ನಿಲ್ತಾ ಇದ್ದಾನೆ. ಮಳೆ ಬರ್ತಾ ಇದೆ, ಆ ಕೂಸಿನ ರಕ್ಷಣೆ ಆಗ್ತಾ ಇದೆ, ನದಿ ತುಂಬಿ ಬರತಕ್ಕಂತಹದ್ದಾಗ್ತಾ ಇದೆ. ಎಲ್ಲ ದೇವಾನು ದೇವತೆಗಳು.